Hello guys, welcome to my YouTube channel. So ನಾವು ಇವತ್ತು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಅಂದರೆ, ನಾವೆಲ್ಲರೂ reels ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಡ್ಯಾನ್ಸ್ ರೀಲ್ಸ್ನ. ತುಂಬ ದಿವಸದಿಂದ ಅಂತಂದರೆ ಒಂದು ವರ್ಷದಿಂದ ಅಂತ ಇದ್ವಿ. ನಾವೆಲ್ಲ ಫ್ರೆಂಡ್ಸ್ಗಳು ಗ್ರೂಪಾಗಿ ಸೇರಿಕೊಂಡು ಒಂದು ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ವಿ. ಬಟ್ ಯಾವತ್ತೂ ಗಳಿಗೆ ಕೂಡಿ ಬಂದಿಲ್ಲ. ಸೊ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದರದ್ದೇ ಒಂದು <laughs> ಪ್ರಾಕ್ಟೀಸ್ದು, ಆಮೇಲೆ ವೀಡಿಯೋಸ್ ಮಾಡೋದೆಲ್ಲ ಬ್ಲೂಪರ್ಸ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ವ್ಲಾಗ್ ಹೇಗಿರುತ್ತೆ ಅಂತ. ಸುಸ್ತಾಯ್ತೈತೆ ಗೊತ್ತಾ? ಓಯ್ ರೂಪಾ, ಓಯ್ ರೂಪಾ. ಒಂದು reels ಇತ್ತು ಗೊತ್ತಾ ಗೈಸ್? ಯಾವ ಥರ ರೂಪಾ ಕೂಗ್ತಾ ಇದ್ದಿದ್ದ ರೀಲ್ಸು? ಹೋ ರೂಪಾ, ಹೋ ರೂಪಾ ಅಂತಿದ್ನಲ್ಲ. ಅಕ್ಕ, ನಾವು ನಿಮ್ಮ ಅಭಿಮಾನಿ ಅಕ್ಕ. ನೀವು ಯಾವಾಗ ಅನ್ಕೊಂಡಿದ್ದು ಡ್ಯಾನ್ಸ್ reels ಎಲ್ಲ ಮಾಡಬೇಕು ಅಂತ?
ಯಪ್ಪ, ಎಷ್ಟೊಂದು ದಿನ ಆಯ್ತು.
ದಿನಾನ ವರ್ಷಗಳೇ ಆಗೋಗೈತೆ.
ವರ್ಷ ಆಯ್ತು.
ಬಾ, ಪ್ರಾಕ್ಟೀಸ್ ಮಾಡೋದ. ಇವಾಗ ಸಮಸ್ಯೆ ಏನಂದರೆ, ನಮ್ಮ ಮಧುಸೂದನ್ ಇದಾರಲ್ಲ, ಅವ್ರಿಗೆ ಡ್ಯಾನ್ಸ್ ಹೇಳ್ಕೊಡ್ಬೇಕು ಗೈಸ್. ಅದೇ ದೊಡ್ಡ ಸಮಸ್ಯೆ. ಅದಕ್ಕಿಂತ ದೊಡ್ಡ ಸಮಸ್ಯೆ ಏನಂದರೆ, ನನಗೆ ಸ್ವಲ್ಪ ಹುಷಾರಿಲ್ಲ, ಅದು ಇನ್ನೂ ಸ್ವಲ್ಪ ದೊಡ್ಡ ಸಮಸ್ಯೆ. ಆದರೂ ಟ್ರೈ ಮಾಡ್ತಾ ಇದ್ದೀನಿ ಡ್ಯಾನ್ಸ್ ಮಾಡೋದಕ್ಕೆ. ಸೊ ಬನ್ನಿ.
ಏ, ಇದೇ ಚೆನ್ನಾಗಿತ್ತ, ನಾನು ಇದು ಮಾಡ್ತೀನಪ್ಪ.
ನಮ್ಮ ರೂಪಾ ಅಕ್ಕ ಇದನ್ನ ಎಷ್ಟೊತ್ತಿಂದ ಪ್ರಾಕ್ಟೀಸ್ ಮಾಡ್ತಾನೆ ಅವಳೆ. ನನಗೊಂದು ಸ್ವಲ್ಪ ಸುಮಾರಾಗಿ ಬತ್ತು. ನಮ್ಮ ಮಧು ಮಾಡ್ತಾನಂತೆ ಅದನ್ನು.
ಹಾ. ಇಲ್ಲಿ ಇಲ್ಲಿ ಇಲ್ಲಿ.
ಬಿದೋಗ್ಬಿಟ್ರೆ.
ಏ, ಓ.
ಹಿಂಗೆ ಅನ್ಬೇಕು. ಪೊಸಿಷನ್ ಚೆನ್ನಾಗಿಲ್ಲ.
ಏ, ಸೈಡ್, ಸೈಡ್.
ಮಾಡಿ ಮಾಡಿ.
ಇವಳೇ ಅದು ಬೇರೆ ಮಾಡ್ತಾವಳ.
ಅಭಿರಾಮಿಯೇ ತಾಲಾಟು ಸಾಮಿಯೇ ನಾನ್ ತಾನೆ ಪುರಿಯುಮಾ.
ನಾನು ಬರ್ತೀನಿ ಹಾಳು ಮಾಡಕ್ಕೆ.
ಶಿವಗಾಮಿಯೇ ಶಿವ ಮಾಡು ಮಧು, ತಳ್ಳೋಣ ದಾನೆ ಪುರಿಯುಮಾ.
ಪುರಿಯುಮಾ.
ಅಭಿರಾಮಿ ರಾಮಿ ರೇ ರಾಮಿ ರಾಮಿ ರೇ. ಹೋ, ಮಾಡು ಈಗ. ಏಯ್, ಮಾಡು ಮಾಡು.
I side side I side side.
ಸಾಲೈಟ ಆಸೆ ಕೂಡ.
ಹ್ಞೂ, ನನ್
ಆಮೇಲೆ ಹಿಂಗೆ ಕಾಲು ಟುಡು ಟುಡು ಟುಡು.
ನಾನೇ ಮಾಡ್ತೀನಿ.
ಕಾಲ್ನ ಹಿಂಗೆ ಹಿಂಗೆ ಇಟ್ಕೊಂಡ್ಬಿಡ್ತಾಳೆ ಗಾಯ್ಸ್, ಹಂಗೆ ಇಟ್ಕೊಂಡ್ಬಿಡ್ತಾಳೆ.
ಹಂಗೆ ಇಟ್ಕೋಬಾರ್ದು.
ಕುದುರೆ.
ಅಮ್ಮ ತಾಯಿ.
ನಮ್ಗೆ ಯಾರಿಗೂ ಡ್ಯಾನ್ಸ್ ಬರಲ್ಲ, ಆದರೂ ಬಂಡ್ ಧೈರ್ಯ ಮಾಡಿಕೊಂಡು ನಾವು reels ಮಾಡ್ತೀವಿ ಅಂತ ಹೋಗ್ತಾ ಇದೀವಿ ನೋಡಿ. ಅದು ಇವತ್ತು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ನೋಡಬೇಕು ಅದನ್ನು. ಫುಲ್ ಡ್ಯಾನ್ಸ್ ಮಾಡಾದ್ಮೇಲೆ ಆ reels ಹಾಕಾದ್ಮೇಲೆ ನೋಡಿ ಗೈಸ್, ನಮ್ಮ ಇನ್ನೊಬ್ಬ ಮಧುಸೂದನ್ ಬಂದಿದ್ದಾರೆ. ನಾವು ಇವನಿಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ರೆ ನನ್ನ ಫ್ರೆಂಡ್ ಮಧು ಹೋನೆ, ಅವ್ನು ಬಂದಾಗ ನಾನು ಮಾಡ್ತೀನಿ ಕರೆಕ್ಟಾಗಿ ಅಂತಾನೆ ಗೈಸ್. ನಮ್ಮ ಕ್ಯಾಮ್ರಾಮ್ಯಾನ್ ಮಧುಸೂದನ್ ಜೊತೆ ಇನ್ನೊಬ್ಬ ಮಧುಸೂದನ್, ಒಬ್ಳು ರೂಪ, ಒಬ್ಳು ಸಹನಾ. ಏನಂದರೆ ಕ್ಯಾಮ್ರಾಮ್ಯಾನ್ ಇಲ್ಲ ಗೈಸ್. ನಾವು ನಾಲ್ಕು ಜನನೂ ಡ್ಯಾನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಕ್ಯಾಮ್ರಾಮ್ಯಾನ್ ಇಲ್ಲದ ಕಾರಣ ಮಧು ಕೈಯಲ್ಲಿ ಕ್ಯಾಮ್ರಾ ಹಿಡಿಸಿ ನಾವು ಮೂರು ಜನ ಫಸ್ಟ್ ಒಂದು ರೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೆಂಗೆ ಬರುತ್ತೆ ಅಂತ.
ಐದ್ ಮತ್ತೆ ಹೇಳ್ಬಿಡು.
ನನಗೆ ಮಾತಾಡೋಕ್ಕೆ ಆಯ್ತಿಲ್ಲ, ಆದರೂ ಟ್ರೈ ಮಾಡಿ ಹೇಳಿದ್ದೀನಿ, ಮತ್ತೆ ಹೇಳುವ ಹಾಗಿಲ್ಲ. ಇವಾಗ ನಾವು ಡ್ಯಾನ್ಸ್ ಮಾಡೋದಕ್ಕೆ ಶೂ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದೀವಿ. ಮಧು ವೆಯ್ಟ್ ಮಾಡ್ತವನೆ, ರೂಪ ಲೇಸ್ ಕಟ್ತಾಳೆ ಅಂತ. ಅವಳು ಕಟ್ಟು ರೂಪ ಅಂತೆ. ಯಪ್ಪ, ನಾವು ಅಲ್ಲೊಂದು ರೋಡ್ ಇದೆ ಗಾಯ್ಸ್, ಆ ರೋಡ್ ಹತ್ರ reels ಮಾಡೋಕ್ಕೆ ಅಂತ ಹೋಯ್ತಾ ಇದೀವಿ. ಸುಮ್ಮನೆ ನಡೆಯೋದಕ್ಕೆ ಅಂತ ಗಾಡೀಲಿ ಹೋಗೋಕೆ ಡಿಸೈಡ್ ಮಾಡಿದ್ದೀವಿ.
ಏನಿಲ್ಲ, ಇದೆಲ್ಲ ತಗೊಂಡು ನೇಣು ಹಾಕಿ.
ಇವಾಗ ನಾವು ವಿಡಿಯೋ ಮಾಡೋದಕ್ಕೆ ಹೊರಟಿದ್ದೀವಿ
ಡ್ಯಾನ್ಸ್ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ರೋಡ್ ಮಧ್ಯದಲ್ಲಿ.
ಚೇಂಜ್ ಆಯ್ತು ಆಯ್ತು.
ನಾವಿಲ್ಲಿ ರೋಡ್ ಹತ್ರ ನಿಲ್ಸಿದ್ವಿ. ಯಾರಾರ ಕೇಳಿದ್ರೆ ಇಲ್ಲೇ ನಮ್ಮ ಅತ್ತೆ ಮನೆ ಇರೋದು ಅಂತ ಹೇಳೋದ ಅಂತ ಅಂದ್ಬಿಟ್ಟು ಸ್ಕೆಚ್ ಹಾಕಿದ್ವಿ. ಆಮೇಲಿಂದ ಪಾರ್ಕ್ ಹೋಗೋದ ಅಂತ ಡಿಸೈಡ್ ಮಾಡ್ಬಿಟ್ಟು ಹೊರಟಿದ್ದೀವಿ. ಕ್ಯಾಮ್ರಾಮ್ಯಾನ್ ಅಭಿಷೇಕ್ ಬಚ್ಲು ನೋಡಿ, ಪಾರ್ಕಿಗೆ ಬಂದಿದ್ದೀವಿ ಈಗ.
ಆಮೇಲೆ ಮತ್ತೆ ಊಟ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ
ನೋಡಿ ಗೈಸ್, ಗಂಡ ಹೆಂಡ್ತಿ, ಗಂಡ ಹೆಂಡ್ತೀರ ನೋಡಿ ಗೈಸ್. ಇವಳು ಮಗು.
ಆಫೀಸಲ್ಲಿ ನನಗೆ ನಮ್ಗೆ ಏನು
ಅಭಿ ಮತ್ತೆ ಮದ್ವೆ.
ಆಫೀಸಲ್ಲಿ ಇವನ್ನ ಮತ್ತೆ ಇವನ್ನ ಗಂಡ ಹೆಂಡ್ತಿ ಅಂತಾರಂತೆ. ಹಂಗಾರೆ ಅಭಿ ಎರಡನೇ ಹೆಂಡ್ತಿ.
ಹೇಳಿದೆ ತಪ್ಪೈತೆ, ಎಲ್ಲಾನು ಮಾಡ್ತಾನೆ ಇವನು ಸರಿಗ.
ನನ್ನ ಹತ್ರ ಯಾಕೆ ಹೇಳ್ತೀಯ?
ಇವರಿಬ್ರು ಗಂಡ ಹೆಂಡ್ತಿರು.
ಹೇಳ ಬೇಡ. ನೋಡಿ ಗೈಸ್, ಇವ್ ಕ್ಯಾಮ್ರಾಮ್ಯಾನೇ ಸರಿ ಇಲ್ಲ. ಇವ್ರ ಗ್ಯಾಪಲ್ಲಿ ಫೋಟೋ ತೆಗೆಸ್ಕೊತಾರೆ.
ಮಧುರ ಏನ್ ಮಾಡ್ತಿದ್ಯಾ? ಮಾಡ್ತಿದ್ದಾನೆ.
ರೂಪ ನೋಡಿ ಗೈಸ್, ಸ್ನ್ಯಾಪೇ ಹಾಕಿಲ್ಲ ಇವತ್ತು ನಾನು ಅಂತಂದ್ಬಿಟ್ಟು ಸ್ನ್ಯಾಪ್ ಹಾಕ್ತಾವಳೆ. ಇವ್ ನೋಡಿ, ನಾನು ಇಲ್ಲಿ ಕೂತಿರೋದಕ್ಕೆ ವಿಡಿಯೋ ಮಾಡ್ತವನೆ. ಅವ್ರು ನೋಡಿ ಫೋಟೋ ತೆಗೆಸ್ಕೊತವನೆ.
ಅವ್ನು ಕುತ್ತಲಷ್ಟೇ ಇಲ್ಲ, ಭಿಕ್ಷೆ ಬೇಡಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಬಂದು ಫಸ್ಟ್ ಕಾಕ ಬಂದ್ರೆ ಟವಲ್ ಬಂದು.
ಟವಲ್ ಹಾಸ್ಬೇಕು ತಾನೇ. ಸೊ ಇವಾಗ ಫೈನಲಿ ನಾವು ಎರಡು ಡ್ಯಾನ್ಸ್ ವಿಡಿಯೋ ಮಾಡಿದ್ವಿ. ಸುಮಾರಾಗಿ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀವಿ.
ಎರಡು ಡ್ಯಾನ್ಸ್ ವಿಡಿಯೋ ಮಾಡೋಷ್ಟ್ರಲ್ಲಿ ಇರೋ ಬರೋ ಎನರ್ಜಿ ಎಲ್ಲ ಹೋಗ್ಬಿಟ್ಟು.
ಎಲ್ಲ ಹೋಯ್ತು. ಎರಡು ಡ್ಯಾನ್ಸ್ನ 2 ಗಂಟೆ ಟೈಮ್ ಮಾಡಿದ್ದೀವಿ. ಬ್ಲೂ ಪರ್ಸಲ್ಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ಏನಪ್ಪ ಅಂತ ಅಂದರೆ, ಇವಳು ಕೆಲ್ಸಕ್ಕೆ ಹೋಗ್ಬೇಕು ಈಗ.
ಏ, ನನ್ ಮನೆಗೆ ಹೋಗ್ಲಾ?
6 ಗಂಟೆ ಆಗ್ಬಿಟ್ಟೈತೆ, 6:30ಗೆ ಅವಳಿಗೆ ಕೆಲಸ ಇರೋದು.
ಅವ್ವ.
ಸೊ ಅದಕ್ಕೋಸ್ಕರ ಅಳ್ತಾವಳೆ ಅಳ್ತಾವಳೆ, ಕರ್ಕೊಂಡೋಗಿ ಬನ್ನಿ ಅಂತ.
ಮಧು ಬಾ ಮಧು.
ಆ ಮಧುಸೂದನ್ ಅವನಲ್ಲ ಗೈಸ್, ಕರ್ಕೊ ಬಂದ್ಬಿಟ್ಟು ಅವಳನ್ನ ವಾಪಸ್ ಕರ್ಕೊಂಡು ಹೋಯ್ತಿಲ್ಲ. ಎಂತ ಮೋಸ ದ್ರೋಹ ಮಾಡ್ತವನೆ.
ಎಲ್ಲರೂ ಇವಾಗ ಹೋದ್ರು, ಹೊರಟ್ರು. ಸೊ ನಾನು ಈ ವ್ಲಾಗ್ನ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸುಮ್ಮನೆ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡಿದ್ದು, ಐಡಿಯಾ ಏನಿರಲಿಲ್ಲ. ಓಕೆ, ಬಾಯ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡ್ಯಾನ್ಸ್ ಮಾಡಿ ಸುಸ್ತಾಗ್ಬಿಟ್ಟಿತ್ತಲ್ಲ, ಅದಕ್ಕೆ ಇವಾಗ ಹಾಲು ಮತ್ತು ಬಿಸ್ಕೆಟನ್ನು ಕುಡಿತಾ ಇದ್ದೀನಿ. ಸಾರಿ, ಬಿಸ್ಕೆಟ್ ತಿಂತಾ ಇದ್ದೀನಿ, ಹಾಲು ಕುಡಿತಾ ಇದ್ದೀನಿ. ಗೈಸ್, ನಾವು ಕ್ಯಾಮ್ರಾ ತಗೊಂಡು ಬಂದಿದ್ವಿ. ನಮ್ಮಮ್ಮ ಬೈತಾವ್ರೆ. ಕ್ಯಾಮ್ರಾ ತಂದಿದ್ವಿ, ಬಟ್ ನಾವು ಕ್ಯಾಮ್ರಾದಲ್ಲೇ ವೀಡಿಯೋ ಮಾಡಲಿಲ್ಲ. ಲಾಸ್ಟ್ಗೆ ಫೋನಲ್ಲೇ ವೀಡಿಯೋ ಮಾಡ್ಕೊಂಡ್ಬಿಟ್ವಿ. ಇದನ್ನು ಹೇಳೋದೇ ಮರ್ತೋಗ್ಬಿಟ್ಟೆ. ಸೊ ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಏನೋ ಟ್ರೈ ಮಾಡಿದ್ವಿ, ನೋಡೋಣ ಹೆಂಗೆ ಎಡಿಟ್ ಮಾಡಾದ್ಮೇಲೆ ವೀಡಿಯೋ ಹೆಂಗೆ ಬರುತ್ತೆ ಅಂತ.